ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಇಪ್ಪತ್ತನೆಯ ಮಂತ್ರವನ್ನು ಗಮನಿಸೋಣ. ಅಗ್ನೇದಬ್ಧಾಯೋ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಅಗ್ನಿ ಮತ್ತು ಸರಸ್ವತಿ ದೇವತೆಗಳು. ಭುರಿಕ್ ಬ್ರಾಹ್ಮಿ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಈ ಅಥವಾ ಆ ಅಗ್ನಿಯು ಎಂತಹುದು ಮತ್ತು ಏತಕ್ಕಾಗಿ ಪ್ರಾರ್ಥಿಸಲ್ಪಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
अग्ने अदब्धायो अशीतम पाहि मादिद्योः पाहि प्रचित्यै पाहि दुरिष्यै पाहि दुरद्मन्या अविषं नः पितुं कृणु सुषदायो नौ स्वाहा। वारग्नये संवेशपतये स्वाहा। सरस्वत्यै यशो भगिन्यै स्वाहा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಅಗ್ನೇ ಜಗದೀಶ್ವರನೇ ಅಥವಾ ಭೌತಿಕ ಅಗ್ನಿಯು, ಅದಬ್ಧಾಯೋ ಅಂದರೆ ನಿರ್ವಿಘ್ನವಾದ ಆಯಸ್ಸನ್ನು ನೀಡುವವನೇ ಅಥವಾ ನಿರ್ವಿಘ್ನವಾದ ಆಯಸ್ಸನ್ನು ನೀಡುವ, ಅಶೀತಮ ಚರಾಚರಾತ್ಮಕವಾದ ಸಂಸಾರ ಯಜ್ಞವನ್ನು ಸಂಪೂರ್ಣವಾಗಿ ವ್ಯಾಪಿಸಿರುವವನೇ ಅಥವಾ ಅಂತಹ ಈ ಯಜ್ಞವನ್ನು ಸಂಪೂರ್ಣವಾಗಿ ವ್ಯಾಪಿಸಿರುವ, ಪಾಹಿ ಕಾಪಾಡು ಅಥವಾ ಅಗ್ನಿಯು ಕಾಪಾಡುತ್ತದೆ, ಮಾ ನನ್ನನ್ನು, ದಿದ್ಯೋಹೋ ಅತ್ಯಂತ ದುಃಖದ ದೆಸೆಯಿಂದ, ಪಾಹಿ ಕಾಪಾಡು ಅಥವಾ ಕಾಪಾಡುತ್ತದೆ, ಪ್ರಸಿದ್ಧಯೇ ಅತ್ಯಂತ ದೊಡ್ಡದಾದ ಬಂಧನದ ದೆಸೆಯಿಂದ, ಪಾಹಿ ಕಾಪಾಡು ಅಥವಾ ಕಾಪಾಡುತ್ತದೆ, ದುರಿಷ್ಟ್ಯೇ ದುಷ್ಟವಾದ ಯಜ್ಞದ ಅಥವಾ ಕರ್ಮದ ದೆಸೆಯಿಂದ, ಪಾಹಿ ಕಾಪಾಡು ಅಥವಾ ಕಾಪಾಡುತ್ತದೆ, ದುರದ್ಮನ್ಯೆ ದುಷ್ಟವಾದ ಭೋಜನದ ದೆಸೆಯಿಂದ, ಅವಿಷಂ ವಿಷಾದಿ ದೋಷಗಳಿಲ್ಲದ, ನಫ್ ನಮಗೆ, ಪಿತುಂ ಅನ್ನವನ್ನು, ಕ್ರಣು ಉಂಟು ಮಾಡು, ಸುಷದ ಸುಖದಿಂದ ಇರಲು ಯೋಗ್ಯವಾದ, ಯೋನೌ ಮನೆಯಲ್ಲಿ ಅಥವಾ ಮುಂದಿನ ಜನ್ಮಾಂತರದಲ್ಲಿ, ಸ್ವಾಹ ಸತ್ಯವಾಗಿ ಶುಭವಾಗಿ ಹೇಳುವ ವೇದವಾಣಿಯು, ವಾಟ್ ಶುಭಕರ್ಮಗಳಲ್ಲಿ ನಮ್ಮನ್ನು ಪ್ರೇರಿಸು. ಅಗ್ನಯೇ ಪರಮೇಶ್ವರನಿಗೆ ಅಥವಾ ಲೌಕಿಕ ಅಗ್ನಿಗೆ, ಸಂವೇಶಪತಯೇ ಪೃಥಿವಿ ಮುಂತಾದ ಪದಾರ್ಥಗಳ ರಕ್ಷಕನಾದ ಅಥವಾ ರಕ್ಷಕವಾದ ಸ್ವಾಹ ಶುಭವಾದ ಪ್ರಶಂಸ ಅಥವಾ ಧನ್ಯವಾದ ರೂಪವಾದ ವಚನವನ್ನು ಅರ್ಪಿಸುತ್ತೇವೆ. ಸರಸ್ವತಿಯೇ ಉತ್ತಮವಾದ ಜ್ಞಾನವನ್ನುಳ್ಳ ಅಥವಾ ಜ್ಞಾನವನ್ನು ನೀಡುವ ವೇದವಾಣಿಗೆ ಯಶೋಭಾಗಿನ್ಯೇ ಸತ್ಯವಚನ ಮುಂತಾದ ಶುಭಕರ್ಮಗಳನ್ನು ಸೇವಿಸುವಂತೆ ಮಾಡುವ ವೇದವಾಣಿಗೆ ಸ್ವಾಹ ಇಂತಹ ವೇದವಾಣಿಯು ನಮ್ಮದಾಗಿರಲಿ ಎಂದು ಹೇಳುವ ಶುಭವಚನ. ನಿರ್ವಿಘ್ನವಾದ ಆಯಸ್ಸನ್ನು ನೀಡುವ ಈ ಮಂತ್ರದ ವ್ಯಾಖ್ಯಾನವು ಹೀಗಿರುವುದು. ನಿರ್ವಿಘ್ನವಾದ ಆಯಸ್ಸನ್ನು ನೀಡುವವನಾದ ಸರ್ವವ್ಯಾಪಕ ಪರಮೇಶ್ವರನೇ, ನೀನು ಯಜ್ಞವನ್ನು ದುಷ್ಟ ಕರ್ಮದ ದೆಸೆಯಿಂದ ರಕ್ಷಿಸು. ನನ್ನನ್ನು ಪ್ರಮಾದ ಮತ್ತು ದುಃಖಗಳ ದೆಸೆಯಿಂದ ರಕ್ಷಿಸು. ಅತ್ಯಂತ ದೊಡ್ಡ ಬಂಧನದಿಂದ ದೂರವಿಟ್ಟು ನನ್ನನ್ನು ರಕ್ಷಿಸು. ದುಷ್ಟ ಭೋಜನದಿಂದ ದೂರವಿಟ್ಟು ನನ್ನನ್ನು ರಕ್ಷಿಸು. ನಮಗೆ ವಿಷ ಮುಂತಾದ ದೋಷಗಳಿಲ್ಲದ ಅನ್ನವನ್ನು ನೀಡು. ನಮ್ಮನ್ನು ಸುಖವಾಗಿ ಇರುವ ಜನ್ಮವನ್ನು ನೀಡಿ ಕಾಪಾಡು. ಸತ್ಯವಚನ ಹಾಗೂ ಸತ್ಕರ್ಮದಲ್ಲಿ ನಮ್ಮನ್ನು ಪ್ರೇರಿಸು. ನಾವು ಸತ್ಯವಚನ ಮುಂತಾದ ಸತ್ಕರ್ಮಗಳನ್ನು ಸೇವಿಸುವಂತಾಗಲಿ. ಸತ್ಯವಚನ ಸತ್ಕರ್ಮಗಳು ನಮ್ಮದಾಗಲಿ. ಪ್ರಶಸ್ತವಾದ ಜ್ಞಾನವನ್ನುಳ್ಳ ವೇದವಾಣಿಗೆ ಹಾಗೂ ಪೃಥಿವಿ ಮೊದಲಾದ ಪದಾರ್ಥಗಳನ್ನು ರಕ್ಷಿಸುವವನಾದ ನಿನಗೆ ಸ್ವಾಹಾಕಾರವನ್ನು ಅಂದರೆ ನಮಸ್ಕಾರವನ್ನು ಸದಾ ಸಮರ್ಪಿಸುತ್ತೇವೆ ಎಂಬುದಾಗಿ ಮೊದಲನೆಯ ರೀತಿಯ ಅನ್ವಯಾರ್ಥ. ಇನ್ನೊಂದು ಅರ್ಥದಲ್ಲಿ, ಹೇ ಜಗದೀಶ್ವರ, ನೀನು ಸೃಷ್ಟಿ ಮಾಡಿರುವ ಅಗ್ನಿಯು ನಿರ್ವಿಘ್ನವಾದ ಆಯಸ್ಸನ್ನು ನೀಡುವಂತಹುದಾಗಿ ಮತ್ತು ಸರ್ವತ್ರ ವ್ಯಾಪಕವಾಗಿದ್ದು ಯಜ್ಞವನ್ನು ದುಷ್ಕರ್ಮದಿಂದ ದೂರವಿಟ್ಟು ರಕ್ಷಿಸುತ್ತದೆ. ನನ್ನನ್ನು ಮಹಾ ದುಃಖದ ದೆಸೆಯಿಂದ ದೂರವಿಟ್ಟು ರಕ್ಷಿಸುತ್ತದೆ. ಮಹಾಬಂಧನದಿಂದ ದೂರವಿಟ್ಟು ರಕ್ಷಿಸುತ್ತದೆ. ದುಷ್ಟ ಭೋಜನದ ದೆಸೆಯಿಂದ ದೂರವಿಟ್ಟು ಕಾಪಾಡುತ್ತದೆ. ನಮಗೆ ವಿಷಾದಿ ದೋಷರಹಿತವಾದ ಅನ್ನವನ್ನು ನೀಡುತ್ತದೆ. ಸುಖವಾಗಿ ವಾಸ ಮಾಡುವಂತಹ ಮನೆಯಲ್ಲಿ ನಮ್ಮನ್ನು ಸ್ಥಾಪಿಸುತ್ತದೆ. ಇಂತಹ ಅಗ್ನಿಯು ನಮ್ಮದಾಗಿರಲಿ. ಇದು ನಮ್ಮನ್ನು ಸತ್ಕರ್ಮದಲ್ಲಿ ಪ್ರೇರಿಸಲಿ. ಇದು ನಮ್ಮ ಸತ್ಕರ್ಮಗಳಿಗೆ ಕಾರಣವಾಗಿದೆ. ನಾವು ಪೃಥಿವಿ ಮೊದಲಾದ ಪದಾರ್ಥಗಳನ್ನು ರಕ್ಷಿಸುವ ಅಗ್ನಿಗೆ ಸ್ವಾಹಾಕಾರವನ್ನು ಸಮರ್ಪಿಸುತ್ತೇವೆ. ಸತ್ಯ ವಚನಾದಿ ಕರ್ಮಗಳನ್ನು ಸೇವಿಸುವಂತೆ ಮಾಡಿ ಉತ್ತಮ ಜ್ಞಾನವನ್ನು ನೀಡುವ ವೇದವಾಣಿ ಅನ್ ವೇದವಾಣಿಯಾದ ಸ್ವಾಹಾಕಾರವನ್ನು ಅದು ನಮ್ಮದಾಗಿರಲಿ ಎಂಬ ಶುಭವಚನವನ್ನು ಸಮರ್ಪಿಸುತ್ತೇವೆ ಎಂಬುದಾಗಿ ಎರಡನೆಯ ರೀತಿಯಾದ ಅನ್ವಯಾರ್ಥ.
ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಜಗದೀಶ್ವರನು ಸರ್ವ ವಿಧದಿಂದಲೂ ದುಃಖದಿಂದಲೂ ರಕ್ಷಿಸಿ ನಮ್ಮನ್ನು ಉತ್ತಮ ಜನ್ಮಕ್ಕೆ ಕಾರಣವಾದ ಕರ್ಮವನ್ನು ಆಚರಿಸುವಂತೆ ಬೋಧಿಸುತ್ತಾನೆ. ನಮಗೆ ಉತ್ತಮವಾದ ಭೋಗವನ್ನು ನೀಡುತ್ತಾನೆ. ಆದ್ದರಿಂದ ಮನುಷ್ಯರು ಆ ಈಶ್ವರನು ತನ್ನ ಸೃಷ್ಟಿಯಲ್ಲಿ ಸೂರ್ಯ ಮತ್ತು ವಿದ್ಯುತ್ ರೂಪವಾದ ಪ್ರತ್ಯಕ್ಷ ಅಗ್ನಿಯನ್ನು ಪ್ರಕಾಶಪಡಿಸಿಕೊಟ್ಟಿದ್ದಾನೆ. ಆ ಈಶ್ವರನನ್ನೇ ಸರ್ವ ಪ್ರಕಾರದಿಂದಲೂ ಸದಾ ಸೇವಿಸಬೇಕು. ಅಗ್ನಿಯನ್ನು ವಿದ್ಯೆಯ ಉಪಕಾರವನ್ನು ಪಡೆಯುವ ಕಾರ್ಯದಲ್ಲಿ ಚೆನ್ನಾಗಿ ಪ್ರಯೋಗಿಸಿದರೆ ಅದು ಸರ್ವ ವಿಧದಿಂದಲೂ ರಕ್ಷಣೆಯನ್ನು ನೀಡಿ ಉತ್ತಮ ಭೋಗವನ್ನು ಉಂಟುಮಾಡಲು ಕಾರಣವಾಗುತ್ತದೆ. ಕೀರ್ತಿಪ್ರದವು ಸತ್ಯ ಸ್ವರೂಪವೂ ಆದ ವೇದವಾಣಿಯು ಉತ್ತಮ ಜನ್ಮಗಳು ಉಂಟಾಗುವ ಬಗೆಯನ್ನು ಎಲ್ಲ ಪದಾರ್ಥಗಳಿಂದಲೂ ಪಡೆಯುವ ಉತ್ಕೃಷ್ಟವಾದ ವಿವಿಧ ವಿದ್ಯೆಯನ್ನು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದೆ. ಅಂತಹ ವೇದವಾಣಿಯನ್ನು ನಾವು ನಾವು ಸ್ವೀಕರಿಸಿ ಇತರರು ಸ್ವೀಕರಿಸುವಂತೆ ಮಾಡಬೇಕು. ಇಲ್ಲಿ ನಮಃ ಮತ್ತು ಯಜ್ಞಃ ಎಂಬ ಪದಗಳನ್ನು ಹಿಂದಿನ ಮಂತ್ರದಿಂದ ಅನುವೃತ್ತಿ ಮಾಡಿಕೊಳ್ಳಲಾಗಿದೆ. ಹಿಂದಿನ ಮಂತ್ರದಲ್ಲಿ ಮನುಷ್ಯರು ಅನುಷ್ಠಾನ ಮಾಡಬೇಕೆಂದು ಹೇಳಿದ ಕರ್ಮಗಳ ಫಲವು ಈ ಮಂತ್ರದಿಂದ ಉಕ್ತವಾಗಿದೆ ಎಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.